ಸ್ನೇಹಿತರೆ ನಮಸ್ಕಾರ. ಭಾರೀ ತುರುಸಿನಿಂದ ಜರುಗಿದ ಬೆಳಗಾವಿ ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಕಡೆಯೂ ಕಾಂಗ್ರೆಸ್ಸಿನ ಚನ್ನರಾಜ್ ಹಟ್ಟಿಹೊಳಿ ಮತ್ತು ಪಕ್ಷೇತರ ಅಭ್ಯರ್ಥಿ ಲಖನ್ ಜಾರಕಿಹೊಳಿ ಗೆದ್ದು ಮೇಲ್ಮನೆಯ ಸದಸ್ಯರಾಗಿ ಬಿಟ್ಟಿದ್ದಾರೆ. ಈ ಮೂಲಕ ಹೊಸದೊಂದು ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದಾರೆ ಅನ್ಬೋದು. ಈ ಚುನಾವಣೆ ನಡೆಯುವುದಕ್ಕಿಂತ ಮೊದಲು ಸ್ಪರ್ಧಿಸಿದ ಈ ಅಭ್ಯರ್ಥಿಗಳ ಪ್ರಚಾರದ ದಿಕ್ಕು ಯಾವ ರೀತಿ ತಿರುಗಿಕೊಳ್ತಾ ಇತ್ತು, ಎಂಥ ತಿರುವು ಪಡಿತಾ ಇತ್ತು ಅನ್ನೋದನ್ನು ನೀವು ಹೇಗೆ ನೋಡ್ತಾ ಇದ್ರೋ ಹಾಗೆ ನಾನು ಕೂಡ ಫಲಿತಾಂಶ ಕೂಡ ಅಂದ್ಕೊಂಡಂತೆ ಆಗಿದೆ ಅಂತಲೂ ಹೇಳ್ಬೋದು. ಹೌದು, ಜಿಲ್ಲೆಯ ಜನ ಹೌಹಾರುವಂತೆ ಮೊದಲ ಪ್ರಾಶಸ್ತ್ಯದ ಮೂರು ಸಾವಿರದ ಏಳ್ನೂರ ಹದಿನೆಂಟು ಮತಗಳನ್ನು ಪಡೆಯೋದ್ರ ಮೂಲಕ ಕಾಂಗ್ರೆಸ್ಸಿನ ಚನ್ನರಾಜ್ ಹಟ್ಟಿಹೊಳಿ ಗೆಲುವಿನ ದಡ ಸೇರಿಕೊಂಡು ಬಿಟ್ಟಿದ್ದಾರೆ. ಸೋಲಿಸುವುದು ನೆಕ್ಕಿ ಅಂದವರ ಮುಂದೆ ಗರಿಬಿಚ್ಚಿ ಕೆಕೆ ಹಾಕಿದ್ದಾರೆ. ಅಂದರೆ ಈ ಎಲ್ಲದಕ್ಕೂ ಮೂಲ ಕಾರಣ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತಲೇ ಹೇಳಬೇಕು. ಕಾಂಗ್ರೆಸ್ಸಿನ ಟಿಕೆಟನ್ನು ಪಟ್ಟು ಹಿಡಿದು ಯಾವಾಗ ತನ್ನ ತಮ್ಮ ಚನ್ನರಾಜ್ಗೆ ತೆಗೆದುಕೊಂಡು ಬಂದರು, ಆಗಿನಿಂದ ಹೆಬ್ಬಾಳ್ಕರ ಸುಮ್ಮನೆ ಕುಳಿತುಕೊಳ್ಳೇ ಇಲ್ಲ. ಹಾಲಿ M L C Vivekrao Patil ಅವರಿಗೆ ಪಕ್ಷದ ಟಿಕೆಟ್ ಕೊಡಿಸ್ಬೇಕಂತ ಪ್ರಯತ್ನ ನಡೆಸಿದಂಥ ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷ ಸತೀಶ್ ಜಾರಕಿಹೊಳಿ ಅವರು ಎಲ್ಲಿ ಅಸಮಾಧಾನಗೊಂಡು ತಮ್ಮ ತಮ್ಮನಿಗೆ ಅಡ್ಡಗಾಲ ಆಗಬಾರ್ದಂಥೇಳಿ ಎಚ್ಚರಿಕೆ ವಹಿಸಿದಂಥ ಹೆಬ್ಬಾಳ್ಕರ್ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡಂತೆ ಮಾಡಿ ಅವರ ನೇತೃತ್ವದಲ್ಲೇ ಚುನಾವಣೆ ಎದುರಿಸ್ತಿದ್ದೀವಿ ಅಂತ ಹೇಳಿಕೆ ನೀಡಿ ಅವರನ್ನು ಕಟ್ಟಿ ಹಾಕಿಬಿಟ್ರು. ಗೋಕಾಕ ಮತ್ತು ಅರಭಾವಿ ಕ್ಷೇತ್ರದ ಎಲ್ಲ ಉಸ್ತುವಾರಿಯನ್ನು ಅವ್ರಿಗೇನ ನೀಡಿದಂಥ ಹೆಬ್ಬಾಳ್ಕರ್ ಅವರು ಈ ಎರಡೂ ಕ್ಷೇತ್ರಗಳಲ್ಲಿಯ ಕಾರ್ಯಕರ್ತರು ಚುನಾವಣೆ ಬಗ್ಗೆ ತಮ್ಮನ್ನು ಎಷ್ಟೇ ಸಂಪರ್ಕ ಮಾಡಿದರೂ ಕೂಡ ರೆಸ್ಪಾನ್ಸ್ ಮಾಡಲಿಲ್ಲ. ಅದರ ಬದಲಾಗಿ ಪಕ್ಷದ ಕಾರ್ಯಾಧ್ಯಕ್ಷರು ಎಲ್ಲ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ, ಅವರನ್ನು ಕೇಳ್ರಿ ಅಂತ ಹೇಳಿದ್ರು ಹೊರತ ಅವ್ರನ್ನ ಓವರ್ಟೇಕ್ ಮಾಡೋಕೆ ಮುಂದಾಗಲಿಲ್ಲ. ಇದಕ್ಕೆ ಬದಲಾಗಿ ಎರಡೂ ಕ್ಷೇತ್ರಗಳಲ್ಲಿ ಮೈನಸ್ ಆಗುವ ಮತಗಳನ್ನು, ಓಟ್ಗಳನ್ನು ಸರಿಪಡಿಸಲಿಕ್ಕೆ ಬೇರೆ ಕ್ಷೇತ್ರಗಳಿಂದ ಆ ಮೈನಸ್ ಆದ ಓಟ್ಗಳನ್ನು ತುಂಬ್ಕೊಳ್ಳೋಕೆ ಯತ್ನ ಮಾಡಿದರು. ಅದಕ್ಕಾಗಿ ಪಕ್ಷದಲ್ಲಿ ಇರ್ತಕ್ಕಂಥ ಹಳೆಯ ಹೊಸ ನಾಯಕರನ್ನೆಲ್ಲ ಗುಳೆ ಹಾಕ್ಕೊಂಡು ಬಿರುಸನ್ನು ಪ್ರಚಾರ ಮಾಡಿದರು. ಜೊತೆಗೆ ಲಿಂಗಾಯತ್ ಸಮುದಾಯದ ಲಾಬಿಯನ್ನು ಕೂಡ ಬಳಸ್ಕೊಂಡು ತಮ್ಮ ತಮ್ಮನ್ನು ಗೆಲ್ಲಿಸ್ಕೊಂಡು ಬಂದರು. ಅರಭಾವಿ ಮತ್ತು ಗೋಕಾಕ್ ಮತಕ್ಷೇತ್ರಗಳಲ್ಲಿ ಎಷ್ಟು ಓಟನ್ನು ಹಾಕ್ಸಿದ್ದಾರೆ ಅನ್ನೋ ಅರಿವಿದ್ದರೂ ಕೂಡ ಈ ಬಗ್ಗೆ ಜಾಣ ಮೌನ ವಹಿಸಿ ಈ ಗೆಲುವಿನ ಕ್ರೆಡಿಟನ್ನು ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷ ಸತೀಶ್ ಜಾರಕಿಹೊಳಿ ಅವರಿಗೇ ನೀಡಿ ಮನಸ್ಸಿನ್ಯಾಗ ಅವರ ಸ್ವತಃ ಮಜೂರ ಪಡ್ಕೊಳ್ಳೋ ಹಂಗೆ ನೋಡಿಕೊಂಡ್ರು.
ಪ್ರತಿ ಚುನಾವಣೆಯಲ್ಲಿ ನಮ್ಮಷ್ಟು ಹಣ ಹಂಚೋರ ಇಲ್ಲ ಅಂಥೇಳಿ ಬೀಗ್ತಿದ್ದ ಜಾರಕಿಹೊಳಿ ಅವ್ರಿಗೇನೇ ಇತ್ತಲ್ಲ ಸಾಹುಕಾರನ್ನೋ ಹೆಸರನ್ನು ಮರೆಯುವಂಗೆ ಹಣ ಹಂಚಿ ಸಾಹುಕಾರ್ತಿ ಅನ್ನೋ ಬಿರುದನ್ನು ಹೆಬ್ಬಾಳ್ಕರ್ ಪಡೆದಿದ್ದು ವಿಚಿತ್ರ ಆದರೂ ಸತ್ಯ ಅಂತ ಹೇಳಬೇಕು. ಇನ್ನು ಲಖನ್ ಜಾರಕಿಹೊಳಿಯವರ ಗೆಲುವಿನ ಬಗ್ಗೆ ಹೇಳ್ಬೇಕಂದ್ರೆ ಅವರು ಈ ಗೆಲುವಿನ ನಿರೀಕ್ಷೆ ಮಾಡಿರಲಿಲ್ಲ. ಅದಕ್ಕೆ ಬದಲಾಗಿ ಮೊದಲ ಪ್ರಾಶಸ್ತ್ಯದ ಮತ ತಕ್ಕೊಂಡು ಮೊದಲ ಹಂತದಾಗ ಗೆಲ್ಲುವುದು ಅವರ ಗುರಿಯಾಗಿತ್ತು. ಆದ್ರೆ ಅದಕ್ಕೆ ಹೆಬ್ಬಾಳ್ಕರ ಕೊಳ್ಳಿ ಇಟ್ಟಿದ್ದರಿಂದ ಆ ಕನಸು ಭಗ್ನಾಗಿ ಎರಡನೇ ಸ್ಥಾನಕ್ಕೆ ತೃಪ್ತಿ ಕೊಡುವಂಗಾಗಿತ್ತು. ಜಿಲ್ಲೆಯ ಜನ ನಿರೀಕ್ಷೆ ಮಾಡಿದಂಗೆ ಶಾಸಕರಾದ ರಮೇಶ್ ಜಾರಕಿಹೊಳಿ ಮತ್ತು ಕೆ ಎಮ್ ಎಫ್ ಅಧ್ಯಕ್ಷರಾದಂಥ ಬಾಲಚಂದ್ರ ಜಾರಕಿಹೊಳಿ ಅವರುಗಳು ಬಿ ಜೆ ಪಿಲಿದ್ದರೂ ಕೂಡ ಪಕ್ಷೇತರಾಗಿ ಸ್ಪರ್ಧೆ ಮಾಡಿದಂಥ ಲಖನ್ ಜಾರಕಿಹೊಳಿ ಅವರನ್ನು ಗೆಲ್ಲಿಸಲೇಬೇಕಂಥೇಳಿ ನಿರ್ಧಾರ ಮಾಡಿಬಿಟ್ಟಿದ್ರು ಅನ್ನುವಂಗ ಚಟುವಟಿಕೆಗಳು ಆ ಎರಡೂ ಕ್ಷೇತ್ರಗಳಲ್ಲಿ ನಡೆದಿದ್ದೇನು ಸುಳ್ಳಲ್ಲ. ಮೇಲ್ನೋಟಕ್ಕೆ ಬಿ ಜೆ ಪಿಯ ಮಾಂತೇಶ್ ಕವಟಗಿಮಠ ಅವರನ್ನು ಗೆಲ್ಲಿಸೋದು ನಮ್ಮ ಫಸ್ಟ್ ಪ್ರಿಯಾರಿಟಿ ಅಂತ ಅಂತಿದ್ರೂ ಕೂಡ ಗೋಕಾಕ್ ಅರಭಾವಿ ಕ್ಷೇತ್ರ ಒಳಗೆ ಬಿ ಜೆ ಪಿಗೆ ಓಟ್ ಹಾಕ್ಸಿದ್ದು ಇವರು ಕೇವಲ ನೂರ ಆರು ಮತಗಳನ್ನು. ಅದಕ್ಕೆ ಬದಲಾಗಿ ತಮ್ಮ ಸಹೋದರನಿಗೆ ಅಂದರೆ ಲಖನ್ ಅವರಿಗೆ ಹಾಕ್ಸಿದ್ದು ಏಳ್ನೂರ ಎಪ್ಪತ್ತ್ಮೂರು ಮತಗಳನ್ನು. ಅಂದ್ರೆ ನೀವೇ ಲೆಕ್ಕ ಹಾಕಿ ಪಕ್ಷಕ್ಕಾಗಿ ಯಾರು ದುಡಿದ್ರು ಅಂತ. ಈ ಫಲಿತಾಂಶದಿಂದ ಜಾರಕಿಹೊಳಿ ಕುಟುಂಬ ಸಾರಿದ ಸಂದೇಶ ಏನಂದ್ರೆ, ಮೊದಲು ನಮ್ಮ ಕುಟುಂಬದ ಹಿತಾಸಕ್ತಿ, ಆಮೇಲೆ ಪಕ್ಷದ ಹಿತಾಸಕ್ತಿ ಅಂತ ಘಂಟಾಘೋಷವಾಗಿ ಈ ಫಲಿತಾಂಶದ ಮೂಲಕ ಆ ಸಂದೇಶವನ್ನು ಸಂಬಂಧಪಟ್ಟವರಿಗೆ ರವಾನೆ ಮಾಡಿಬಿಟ್ಟಿದ್ದಾರೆ. ಈ ಚುನಾವಣೆ ಒಳಗೆ ಜಾರಕಿಹೊಳಿ ಕುಟುಂಬದ ಒಂದು ಆಸೆ ಈಡೇರಲಿಲ್ಲ, ಅದು ಹೆಬ್ಬಾಳ್ಕರ ಸಹೋದರ ಚನ್ನರಾಜ್ ಹಟ್ಟಿಹೊಳಿಯನ್ನು ಸೋಲಿಸೋದು. ಕುಟುಂಬದ ಮಟ್ಟಿಗೆ ಇದು ಗೆದ್ದು ಸೋತಂತಾಗಿದೆ ಅಂತ ಈ ಬಗ್ಗೆ ಅಲ್ಲಲ್ಲೇ ಜನ ಮಾತಾಡ್ಕೋದನ್ನು ನೀವು ಕೇಳಿರ್ತೀರಿ. ಈಗ ಪತ್ರಿಕಾ ಸ್ಟೇಟ್ಮೆಂಟ್ಗಳ ಮುಖಾಂತರ ಗಮನ ಸೆಳೆದಿರ್ತಕ್ಕಂಥ ನೂತನ ಎಮ್ ಎಲ್ ಸಿ ಲಖನ್ ಅವರು, ನನ್ನ ಗೆಲುವಿಗೆ ಬಿ ಜೆ ಪಿಯಲ್ಲಿರ್ತಕ್ಕಂಥ ನನ್ನ ಸಹೋದರ ಶಾಸಕರು ಕಾರಣ ಅಲ್ಲ, ಜಿಲ್ಲೆಯ ತುಂಬ ಹರಡಿರ್ತಕ್ಕಂಥ ನಮ್ಮ ಕುಟುಂಬದ ಅಭಿಮಾನಿಗಳು, ಬೆಂಬಲಿಗರು ಕಾರಣ ಅಂತ ಹೇಳ್ತಿದ್ದಾರೆ. ಆದರೆ ಈ ಚುನಾವಣೆಯ ಸಂಪೂರ್ಣ ಮಾನಿಟ್ರಿಂಗ್ ಯಾವ ಆಫೀಸಿನಿಂದ ಆತು ಅನ್ನೋದು ಎಲ್ಲರಿಗೂ ಗೊತ್ತಿದ್ದದ್ದೇ ಇದೆ. ಹಾಗೆ ನಿಮಗೂ ಗೊತ್ತಿರುವಂಥದ್ದು, ಅದನ್ನೇನು ಬಿಚ್ಚಿ ಹೇಳಬೇಕಿಲ್ಲ. ಈ ಎಲ್ಲ ಕಾರಣಗಳಿಂದ ಹೊಸ ಟ್ರೆಂಡ್ ಏನಾಗಿದೆ ಅಂದರೆ, ಪಕ್ಷ ನಿಷ್ಠೆಗಿಂತ ಕುಟುಂಬ ನಿಷ್ಠೆ ದ್ವಾಡ್ದು ಅನ್ನುವಂಗಾಗಿಬಿಟ್ಟೈತಿ. ಜಿಲ್ಲೆಯೊಳಗೆ ಹದಿಮೂರು ಜನ ಬಿ ಜೆ ಪಿ ಶಾಸಕರಿದ್ದರೂ ಕೂಡ ಪಕ್ಷೇತರ ಅಭ್ಯರ್ಥಿ ಎದುರು ಸೋತಿರ್ತಕ್ಕಂಥ ಮಾಂತೇಶ್ ಕವಟಗಿಮಠ ಅವರು ಸೋಲನ್ನು ಯಾರನ್ನು ಹೊಣೆ ಮಾಡಲಿ ಅಂತೇಳಿ ತಲೆ ಕೆರ್ಕೋತಿದ್ದಾರಂಥೇಳಿ ಸಮೀಪದವರೆಲ್ಲ ಹೇಳ್ತಾರೆ.
ಬಿಜೆಪಿಯವರು ಹೊಡೆದಿದಾವ ಅನ್ನೋ ಮಾತುಗಳು. ನೋಡ್ರಿ, ಬಿಜೆಪಿ ನಾವು ಈಗ ಹೇಳಿದ್ವಿ, ಇವ್ರು ಅವ್ರ ಜೊತೆ ಮೀಟಿಂಗ್ ಮಾಡಿದಾಗ ಮಾತಾಡೋರು ಕಲಿಸ್ಬೋದು.
ಚುನಾವಣೆ ಇನ್ನು ಮೂರು ದಿನ ಉಳಿದಿರ್ಬೇಕಾದ್ರೆ ಜಾರಕಿಹೊಳಿ ಸೋದರು ತಮ್ಮ ಕೈ ಬಿಟ್ಟಿರೋದು ಗೊತ್ತಾದ ಕೂಡಲೇ ಚುನಾವಣೆಗೆ ಹಣವನ್ನು ನೀರಿನಂಗೆ ಚೆಲ್ಲಿದರೂ ಕೂಡ ಅವರಿಗೆ ಗುರಿ ಮುಟ್ಲಾಗಲಿಲ್ಲ.
ಅವರು ಇಲ್ಲ ಅಂದ್ರೆ ಬಿಜೆಪಿ ಮತ ಎರಡು ಸಾವಿರದ ಇಪ್ಪತ್ತರ ಮತ ಬಂದೇ ಬರ್ತದೆ. ಯಾಕಂದ್ರೆ ಇವರು.
ಮೊದಲ ಪ್ರಾಶಸ್ತ್ಯದ ಮತಗಳಲ್ಲಿ ಲಖನ್ ಅವರಿಗಿಂತ ಎಂಬತ್ತೆಂಟು ಮತಗಳ ಅಂತರದಿಂದ ಹಿಂದೆ ಉಳಿದು ಆಮೇಲೆ ಅದನ್ನು ದಾಟಿ ಮೇಲೆ ಏರಾಗಲಿ ಮ್ಯಾಲ ಏರೋಕ್ಕಾಗಲಿಲ್ಲ. ಕಡೆಗೆ ಸೋಲನ್ನು ಒಪ್ಪಿಕೊಳ್ಳೇಬೇಕಾಯಿತು. ಕಳೆದ ಬಾರಿ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿನಲ್ಲಿ ಇದ್ದಂಥ ರಮೇಶ್ ಜಾರಕಿಹೊಳಿ ಅವರು ಪಕ್ಷದ ಅಧಿಕೃತ ಅಭ್ಯರ್ಥಿ ವೀರಕುಮಾರ್ ಪಾಟೀಲ್ ಅವರನ್ನು ಕೈಬಿಟ್ಟು ಪಕ್ಷೇತರ ಅಭ್ಯರ್ಥಿ ವಿವೇಕರಾವ್ ಪಾಟೀಲ್ ಅವರನ್ನು ಗೆಲ್ಲಿಸಿದರು. ಈ ಸಾರಿ ಈ ಪಕ್ಷೇತರ ಅಭ್ಯರ್ಥಿ ಲಖನ್ ಅವರನ್ನು ಗೆಲ್ಲಿಸಿದ್ದಾರೆ ಅಷ್ಟೇ. ಈ ಸೋಲಿಗೆ ನಾವು ಕಾರಣ ಅಲ್ಲ, ಬಿ ಜೆ ಪಿಯ ಉಳಿದ ಹನ್ನೊಂದು ಶಾಸಕರು ಮತ್ತು ಇಬ್ಬರು ಎಂ ಪಿಗಳು, ಒಬ್ಬರು ರಾಜ್ಯಸಭಾ ಸದಸ್ಯರು ಕಾರಣ ಅಂಥೇಳಿ ಈಗ ಶಾಸಕರ ಪತ್ರಿಕಾ ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ಗಳ ಮೇಲೆ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಹತ್ತಿದರು. ಆದರೆ ರಾಜ್ಯ ಬಿ ಜೆ ಪಿ ಅಧ್ಯಕ್ಷರು ರಮೇಶ್ ಜಾರಕಿಹೊಳಿ ಅವರು ಮೊದಲೇ ಎಚ್ಚರಿಸಿದ್ರು. ಅಂದ್ರೆ ಶಾಸಕ ರಮೇಶ್ ಅವರು ರಮೇಶ್ ಜಾರಕಿಹೊಳಿ ಅವರು ಎಮ್ ಎಲ್ ಸಿ ವಿವೇಕರಾವ್ ಪಾಟೀಲ್ರನ್ನ ಕರ್ಕೊಂಡು ದೆಹಲಿಗೆ ಹೋಗಿದ್ರಲ್ಲ, ಆ ಸಮಯದೊಳಗೆ ಈ ರಾಜ್ಯ ಬಿ ಜೆ ಪಿ ಅಧ್ಯಕ್ಷರನ್ನು ಭೇಟಿಯಾಗಿದ್ದರು. ಅಂದ್ರೆ ಆವಾಗ ಲಖನ್ ಅವ್ರನ್ನ ಎರಡನೇ ಅಭ್ಯರ್ಥಿ ಮಾಡಿರಿ ಅಂಥೇಳಿ ಅವರು ಒತ್ತಾಯ ಮಾಡೋಕ್ಕೆ ಹೋಗಿದ್ರಂತ. ಆವಾಗ ಕಟೀಲ್ ಸಾಹೇಬರು ರಮೇಶ್ ಅವರಿಗೆ ನೀವು ಪಕ್ಷೇತರ ಅಭ್ಯರ್ಥಿನ ಹಾಕಬಾರ್ದಾಗಿತ್ತು ಅಂಥೇಳಿ ಅಂದಿದ್ರಂತ. ಒಂದು ವೇಳೆ ಪಕ್ಷದ ಕ್ಯಾಂಡಿಡೇಟ್ ಸೋತ್ರ ಪಕ್ಷಕ್ಕೂ ತೊಂದರೆ, ವಿನಾಕಾರಣ ನಿಮಗೂ ತೊಂದರೆ ಅಂಥೇಳಿ ಆವಾಗನ ಎಚ್ಚರಿಕೆ ನೀಡಿದ್ರಂತ. ಈಗ ಪಕ್ಷದ ಕ್ಯಾಂಡಿಡೇಟ್ ಸೋತು ಪಕ್ಷೇತರ ಅಭ್ಯರ್ಥಿ ಗೆದ್ದಾಗಿದೆ, ಹೈಕಮಾಂಡ್ ಅಂತೂ ಸಿಟ್ನ್ಯಾಗದ ಅಂತ ಈ ಬಗ್ಗೆ ವರದಿ ಕಳಿಸ್ರಿ ಅಂತೇಳಿ ರಾಜ್ಯ ರಾಜ್ಯ ಘಟಕಕ್ಕೆ ಸೂಚಿಸಿ ಸೂಚನೆ ಮಾಡಿದೆ ಅಂತ. ಪಕ್ಷಕ್ಕೆ ವ್ಯತಿರಿಕ್ತ ಫಲಿತಾಂಶ ಬಂದಿರೋದರಿಂದ ಜಾರಕಿಹೊಳಿ ಕುಟುಂಬದ ಸದಸ್ಯರೊಬ್ಬರು ಭವಿಷ್ಯದಲ್ಲಿ ಅಂದರೆ ಈಗಿನ ಸರ್ಕಾರದಲ್ಲಿ ಸಚಿವರಾಗುವ ಅವಕಾಶದಿಂದ ಮತ್ತಷ್ಟು ಹಿಂದೆ ಸರಿದಂತಾಗೈತಿ ಅಂತೇಳಿ ಜನ ಮಾತಾಡ್ಕೊಳತ್ತಾರೋ. ಆದರೆ ಎಷ್ಟರ ಮಟ್ಟಿಗೆ ಅದು ಸಾಕಾರ ಆಗ್ತೈತಿ ಅನ್ನೋದು ಗೊತ್ತಿಲ್ಲ. ಇಷ್ಟೆಲ್ಲ ಬೆಳವಣಿಗೆಗೆ ಕಾರಣ ಆಗಿರ್ತಕ್ಕಂಥ ಈ ಚುನಾವಣೆ ಒಳಗೆ ಮೂರೂ ಜನ ಸ್ಟಾರ್ ಅಭ್ಯರ್ಥಿಗಳು ಪ್ರತಿ ತಾಲೂಕಿನ್ಯಾಗ ಮೊದಲ ಪ್ರಾಶಸ್ತ್ಯದ ಎಷ್ಟೆಷ್ಟು ಮತಗಳನ್ನು ಪಡೆದರು ಅನ್ನೋ ಲಿಸ್ಟ್ ಒಂದು ಲಭ್ಯ ಆಗೈತಿ. ಆ ಲಿಸ್ಟ್ ಪ್ರಕಾರ ನೋಡೋನು ಬರೀ ಯಾವ ಅಭ್ಯರ್ಥಿಗಳು ಯಾವ ತಾಲೂಕಿನ್ಯಾಗ ಎಷ್ಟೆಷ್ಟು ಮತಗಳನ್ನು ತೆಗೆದುಕೊಂಡಾರಂತ. ಮೊದಲಿಗೆ ನಿಪ್ಪಾಣಿ ತಾಲೂಕಿನಿಂದ ಆರಂಭಿಸನು.
ನಿಪ್ಪಾಣಿ ತಾಲೂಕಿನಾಗ ಒಟ್ಟು ಮತಗಳ ಐದುನೂರ ಮೂವತ್ತೈದು. ಈ ಮತಗಳಲ್ಲಿ ಚನ್ನರಾಜ್ ಹಟ್ಟಿಹೊಳಿಯವರಿಗೆ ಮುನ್ನೂರ ಇಪ್ಪತ್ತ್ಮೂರು, ಲಖನ್ ಅವರಿಗೆ ನಲವತ್ತೈದು, ಮಹಾಂತೇಶ್ ಕವಟಗಿ ಮಠ ಅವರಿಗೆ ಒಂದುನೂರ ಐವತ್ತೆಂಟು ಮತಗಳು ಲಭ್ಯ ಆಗ್ಯಾವ. ಎರಡನೇದು ಚಿಕ್ಕೋಡಿ ತಾಲೂಕಿನಾಗ ಒಟ್ಟು ಮತ ಇರುವುದು ಏಳ್ನೂರ ಹದಿನೇಳು. ಅದರಲ್ಲಿ ಕಾಂಗ್ರೆಸ್ಸಿಗೆ ಸಿಕ್ಕಿದ್ದು ನಾಲ್ಕುನೂರ ಮೂವತ್ತಾರು, ಲಖನ್ ಅವರಿಗೆ ಮೂ ಮೂವತ್ತೆರಡು, ಮಹಾಂತೇಶ್ ಕೌಟ್ ಕವಟಗಿಮಠ ಅವರಿಗೆ ಏಳ್ನೂರ ಮೂವತ್ತಾರು ಮತಗಳು ಲಭ್ಯ ಆಗ್ಯಾವು. ಇನ್ನು ಕಾಗವಾಡ ತಾಲೂಕಿನಾಗ ಒಟ್ಟು ಮತಗಳು ಇರ್ತಕ್ಕಂಥದ್ದು ಏಳ್ನೂರ ಎರಡು. ಅದರಲ್ಲಿ ಅರವತ್ತೈದು ಚನ್ನರಾಜ್ ಹಟ್ಟಿಹೊಳಿ ಅವರಿಗೆ, ಎಪ್ಪತ್ತ್ಮೂರು ಜಾರಕಿಹೊಳಿ ಅವರಿಗೆ, ಐವತ್ತೊಂಬತ್ತು ಮಹಾಂತೇಶ್ ಕವಟಗಿಮಠ ಅವರಿಗೆ ಹಾಕಿದರು, ಪಡೆದುಕೊಂಡಿದ್ದರು. ಆಮೇಲೆ ರಾಯಬಾಗ್ ತಾಲೂಕಿನಾಗ ಒಟ್ಟು ಇರ್ತಕ್ಕಂಥ ಪೋಲಿಂಗ್ ಆಗಿರ್ತಕ್ಕಂಥ ಓಟು ಏಳ್ನೂರ ಮೂವತ್ತೇಳು. ಅವುಗಳಲ್ಲಿ ಏಳ್ನೂರ ಐವತ್ತಾರು ಕಾಂಗ್ರೆಸ್ಸಿನ ಹಟ್ಟಿಹೊಳಿ ತೆಗೆದುಕೊಂಡಾರೆ, ಏಳ್ನೂರ ನಲವತ್ತ್ಮೂರು ಪಕ್ಷೇತರ ಕ್ಯಾಂಡಿಡೇಟ್ ತೆಗೆದುಕೊಂಡಾರೆ, ಅಂದರೆ ಲಖನ್ ಜಾರಕಿಹೊಳಿ ಅವರು. ಬಿ ಜೆ ಪಿ ಮಹಾಂತೇಶ್ ಕವಟಗಿಮಠ ಅವರು ಏಳ್ನೂರ ಇಪ್ಪತ್ತಾರು ಮತಗಳನ್ನು ಪಡೆದುಕೊಂಡಿದ್ದಾರೆ. ಇನ್ನು ಅಥಣಿ ತಾಲೂಕಿನಾಗ ವೋಟಿಂಗ್ ಆಗಿರ್ತಕ್ಕಂಥ ಏಳ್ನೂರ ತೊಂಬತ್ತೆರಡು ಮತಗಳಲ್ಲಿ ಏಳ್ನೂರ ಎಂಬತ್ತೆಂಟು ಕಾಂಗ್ರೆಸ್ಸಿನ ಹಟ್ಟಿಹೊಳಿಯವರು ತೊಗೊಂಡ್ರೆ, ಏಳ್ನೂರ ಹದಿನೇಳು ಲಖನ್ ಅವರು ತೆಗೆದುಕೊಂಡಿದ್ದಾರೆ. ಏಳ್ನೂರ ಎಪ್ಪತ್ತೆಂಟು ಮತಗಳನ್ನು ಮ ಬಿ ಜೆ ಪಿ ಮಹಾಂತೇಶ್ ಕವಟಗಿಮಠ ತೆಗೆದುಕೊಂಡಾರೆ. ಹುಕ್ಕೇರಿ ತಾಲೂಕಿನಲ್ಲಿ ಪೋಲಿಂಗ್ ಆಗಿರ್ತಕ್ಕಂಥದ್ದು ಒಂಬತ್ತು ಇಪ್ಪತ್ತೆಂಟು ಓಟುಗಳು. ಅವುಗಳಲ್ಲಿ ಮುನ್ನೂರ ಎಂಬತ್ತು ಚನ್ನರಾಜ್ ಹಟ್ಟಿಹೊಳಿಯವರಿಗೆ ಬಿದ್ದರೆ, ಒಂದುನೂರ ಎಪ್ಪತ್ತೆರಡು ಲಖನ್ ಜಾರಕಿಹೊಳಿಯವ್ರಿಗೆ ಬಿದ್ದವು, ಮುನ್ನೂರ ಅರವತ್ತಾರು ಬಿ ಜೆ ಪಿಗೆ ಬಿದ್ದವು. ಮೂಡಲಗಿ ತಾಲೂಕಿನಾಗ ಒಟ್ಟು ಇರ್ತಕ್ಕಂಥದ್ದು ಮುನ್ನೂರ ಅರವತ್ತೊಂಬತ್ತು ಓಟುಗಳು. ಅವುಗಳಲ್ಲಿ ಐವತ್ತಾರು ಹಟ್ಟಿಹೊಳಿಯವರಿಗೆ ಬಿದ್ದಿದ್ದವು, ಏಳ್ನೂರ ಅರವತ್ತೇಳು ಲಖನ್ ಜಾರಕಿಹೊಳಿಯವರಿಗೆ ಬಿದ್ದವು, ಮೂವತ್ತೊಂಬತ್ತು ಬಿ ಜೆ ಪಿಗೆ ಬಿದ್ದವು. ಗೋಕಾಕ್ ತಾಲೂಕಿನಲ್ಲಿರ್ತಕ್ಕಂಥದ್ದು ಒಟ್ಟು ಓಟುಗಳ ಸಂಖ್ಯೆ ಆರುನೂರ ಎಂಬತ್ತೇಳು. ಅವುಗಳಲ್ಲಿ ಕಾಂಗ್ರೆಸ್ ಪಡೆದಿರ್ತಕ್ಕಂಥದ್ದು ನೂರ ನಾಲ್ಕು. ಅದರಲ್ಲಿ ಲಖನ್ ಜಾರಕಿಹೊಳಿಯವರು ತೆಗೆದುಕೊಂಡದ್ದು ಐದುನೂರ ಆರು. ಬಿ ಜೆ ಪಿಯವರು ಅರವತ್ತೇಳು ಓಟುಗಳನ್ನ ತೆಗೆದುಕೊಂಡರು. ಬೆಳಗಾವಿ ತಾಲೂಕಿನಲ್ಲಿ ಒಟ್ಟು ವೋಟಿಂಗ್ ಆದದ್ದು ಒಂದು ಸಾವಿರದ ತೊಂಬತ್ತಾರು. ಅವುಗಳಲ್ಲಿ ಆರುನೂರ ನಲವತ್ತು ಓಟುಗಳನ್ನು ಹೆಬ್ಬಾಳ್ಕರ್ ತೆಗೆದುಕೊಂಡರು, ಸಾರಿ ಹಟ್ಟಿಹೊಳಿ ತೆಗೆದುಕೊಂಡರು. ಏಳ್ನೂರ ಮೂವತ್ತಾರು ಓಟುಗಳನ್ನು ಲಖನ್ ಜಾರಕಿಹೊಳಿ ಅವರು ತೊಗೊಂಡರು. ಒಂದುನೂರ ಎಂಬತ್ತೇಳು ಓಟುಗಳನ್ನು ಮಹಾಂತೇಶ್ ಕವಟಗಿಮಠ ತೆಗೆದುಕೊಂಡರು.
ಖಾನಾಪುರ ತಾಲೂಕಿನಲ್ಲಿ ಆರುನೂರ ಮೂವತ್ತೆಂಟು ಓಟುಗಳು ಟೋಟಲ್. ಅವುಗಳಲ್ಲಿ ಮುನ್ನೂರ ಎರಡು ಕಾಂಗ್ರೆಸ್ ತೆಗೆದುಕೊಂಡ್ರೆ ಒಂದುನೂರ ಹದಿನಾರು ಓಟುಗಳನ್ನು ಪಕ್ಷೇತರ ಅಭ್ಯರ್ಥಿ ತಗೊಂಡಾರೆ, ಎರಡುನೂರ ಒಂದು ಓಟುಗಳನ್ನು ಬಿ ಜೆ ಪಿ ತೆಗೆದುಕೊಂಡೈತಿ. ಕಿತ್ತೂರು ತಾಲೂಕಿನಲ್ಲಿ ಏಳ್ನೂರ ಮೂವತ್ತಾರು ಏಳ್ನೂರ ಮೂವತ್ತ್ಮೂರು ಓಟುಗಳು ಟೋಟಲು. ಅವುಗಳಲ್ಲಿ ನೂರ ಎಂಟು ಓಟುಗಳು ಕಾಂಗ್ರೆಸ್ ತೆಗೆದುಕೊಂಡರು, ನಲವತ್ತ್ನಾಲ್ಕು ಓಟುಗಳನ್ನು ಲಖನ್ ಜಾರಕಿಹೊಳಿ ತೆಗೆದುಕೊಂಡರು, ಎಪ್ಪತ್ತಾರು ಓಟುಗಳನ್ನು ಕವಟಗಿಮಠ ಕವಟಗಿಮಠ ಅವರು ತೆಗೆದುಕೊಂಡರು. ಇನ್ನು ಬೈಲಹೊಂಗಲ ತಾಲೂಕಿನಲ್ಲಿ ಇರ್ತಕ್ಕಂಥದ್ದು ಐದುನೂರ ಎಪ್ಪತ್ತು ಓಟುಗಳು. ಅವುಗಳಲ್ಲಿ ಏಳ್ನೂರ ಇಪ್ಪತ್ತೆರಡು ಓಟುಗಳನ್ನು ಚನ್ನರಾಜ್ ಹಟ್ಟಿಹೊಳಿ ತೆಗೆದುಕೊಂಡ್ರೆ ನೂರ ನಲವತ್ತೊಂದು ಓಟುಗಳನ್ನು ಲಖನ್ ಜಾರಕಿಹೊಳಿ ತೆಗೆದುಕೊಂಡಿದ್ದರು. ಏಳ್ನೂರ ಹತ್ತು ಓಟುಗಳನ್ನು ಮಹಾಂತೇಶ್ ಕವಟಗಿಮಠ ತೆಗೆದುಕೊಂಡರು. ಸವದತ್ತಿ ತಾಲೂಕಿನಲ್ಲಿ ಪೋಲಿಂಗ್ ಆದಂಥ ಓಟುಗಳ ಸಂಖ್ಯೆ ಏಳ್ನೂರ ಐವತ್ತೊಂದು. ಅದರಲ್ಲಿ ಚನ್ನರಾಜ್ ಹಟ್ಟಿಹೊಳಿ ಅವರಿಗೆ ಮುನ್ನೂರ ನಲವತ್ತ್ಮೂರು ಮತ ಮತಗಳ ಬಂದರೆ, ಲಖನ್ ಜಾರಕಿಹೊಳಿ ಅವರಿಗೆ ಒಂದುನೂರ ನಲವತ್ತೊಂದು ಮತಗಳು ಬಂದಿದ್ದಾವೆ. ಹಾಗೆಯೇ ಬಿ ಜೆ ಪಿಯ ಮಹಾಂತೇಶ್ ಕವಟಗಿಮಠ ಅವರಿಗೆ ಒಂದುನೂರ ತೊಂಬತ್ತಾರು ಮತಗಳು ಬಂದಿವೆ. ಇನ್ನು ರಾಮದುರ್ಗ ತಾಲೂಕಿನಲ್ಲಿ ಒಟ್ಟು ಇರತಕ್ಕಂಥದ್ದು ಐದುನೂರ ಎಂಬತ್ತೊಂಬತ್ತು ಓಟುಗಳು ಪೋಲಿಂಗ್ ಆದದ್ದು. ಅವುಗಳಲ್ಲಿ ನೂರ ಎಂಬತ್ತೈದು ಓಟುಗಳನ್ನು ಚನ್ನರಾಜ್ ಹಟ್ಟಿಹೊಳಿ ತೆಗೆದುಕೊಂಡಿದ್ದಾರೆ. ಏಳ್ನೂರ ನಲವತ್ತೊಂಬತ್ತು ಓಟುಗಳನ್ನು ಲಖನ್ ಜಾರಕಿಹೊಳಿ ತೆಗೆದುಕೊಂಡಿದ್ದರು. ನೂರ ಮೂವತ್ತ್ಮೂರು ಓಟುಗಳನ್ನು ಮಹಾಂತೇಶ್ ಕವಟಗಿಮಠ ತೆಗೆದುಕೊಂಡಿದ್ದರು. ಒಟ್ಟು ಮೊದಲ ಪ್ರಾಶಸ್ತ್ಯದ ಮತಗಳನ್ನು ಪಡೆದುಕೊಂಡಿದ್ದು ಚನ್ನರಾಜ್ ಹಟ್ಟಿಹೊಳಿ ಅವರು ಮೂರು ಸಾವಿರದ ಏಳ್ನೂರ ಹದಿನೆಂಟು ಓಟುಗಳನ್ನು ತೆಗೆದುಕೊಂಡು ಮೊದಲ ಪ್ರಾಶಸ್ತ್ಯದಾಗ ವಿಜಯಶಾಲಿ ಅಂತ ಆಗ್ಯಾರು. ಎರಡನೇ ಸ್ಥಾನದಾಗ ಲಖನ್ ಜಾರಕಿಹೊಳಿ ಅವರು ಬರ್ತಾರೆ. ಇವರು ಪಡೆದದ್ದು ಎರಡು ಸಾವಿರದ ಐದುನೂರ ಮೂವತ್ತೆರಡು ಓಟುಗಳನ್ನು. ಬಿ ಜೆ ಪಿ ಮಹಾಂತೇಶ್ ಕವಟಗಿಮಠ ತೆಗೆದುಕೊಂಡದ್ದು ಎರಡು ಎರಡು ಸಾವಿರದ ನಾಲ್ಕುನೂರ ಮೂವತ್ತೆರಡು ಓಟುಗಳನ್ನ, ಅಂದರೆ ಎಂಬತ್ತೆಂಟು ಓಟುಗಳ ಕಡಿಮೆ, ಅಂದರೆ ಪಕ್ಷೇತರ ಅಭ್ಯರ್ಥಿಗಿಂತ ಕಡಿಮೆ ತೆಗೆದುಕೊಂಡು ಸೋಲನ್ನು ಅನುಭವಿಸಿದರು. ಈಗ ಚುನಾವಣೆ ಅಂತೂ ಮುಗಿದದ, ಏನೇ ಮಾತಾಡಿದ್ರು ಎಲ್ಲ ಶೂನ್ಯನ. ಅಲ್ಟಿಮೇಟ್ಲಿ ರಿಸಲ್ಟ್ ಒಂದ ಖರೆ. ಗೆದ್ದಿರುವ ಚನ್ನರಾಜ್ ಹಟ್ಟಿಹೊಳಿ ಮತ್ತು ಲಖನ್ ಜಾರಕಿಹೊಳಿ ಅವರುಗಳಿಗೆ ನಮ್ಮ ವಾಹಿನಿ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ, ನಮಸ್ಕಾರ.